ನಮಸ್ಕಾರ ರೈತ ಬಾಂಧವರೇ, ರೈತರು ಬೆಳೆದಿರುವಂತಹ ಉತ್ಪನ್ನಗಳು ರೈತರಿಂದ ಗ್ರಾಹಕನಿಗೆ ನೇರವಾಗಿ ತಲುಪುವುದರಿಂದ ಕಡಿಮೆ ಬೆಲೆಯಲ್ಲಿ ಮತ್ತು ಉತ್ತಮ ಗುಣಮಟ್ಟದಲ್ಲಿ ಸಿಗುತ್ತದೆ.
ಎಲ್ಲರಿಗೂ ನಮಸ್ಕಾರ. ನಾನು ರಾಘವೇಂದ್ರ, ರಿಪ್ಪನ್ಪೇಟೆ ಸಾಗರ ರಸ್ತೆ ನಿವಾಸಿ. ರಿಪ್ಪನ್ಪೇಟೆ ಸಾಗರ ರಸ್ತೆ ನಯಾರಾ ಪೆಟ್ರೋಲ್ ಬಂಕ್ ಹಿಂದ್ಗಡೆ ನಾನು ಚೆಂಡು ಹೂ ಬೆಳೆದಿದ್ದೀನಿ. ಚೆಂಡು ಹೂ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಇಷ್ಟು ದೊಡ್ಡ ಸೈಜ್ ಇದೆ. ಇದನ್ನು ನಾನು ನೇರವಾಗಿ ನಮ್ಮ ಗ್ರಾಹಕರಿಗೆ ಆಯುಧ ಪೂಜೆಗೆ ಹಾಗೂ ದೀಪಾವಳಿ ಹಬ್ಬದ ಸಮಯಕ್ಕೆ ಸಿಗುವ ಹಾಗೆ ಬೆಳೆದಿದ್ದೀನಿ. ಈ ಚೆಂಡು ಹೂವನ್ನು ಡೈರೆಕ್ಟಾಗಿ ನೇರವಾಗಿ ತಮ್ಮಂತಹ ಗ್ರಾಹಕರಿಗೆ ತಲುಪಿಸಲಿಕ್ಕೆ ನಾನು ವ್ಯವಸ್ಥೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ನೇರವಾಗಿ ಗ್ರಾಹಕರಿಗೆ ತಲುಪಿಸೋದ್ರಿಂದ ನಿಮಗೆ ಮಧ್ಯವರ್ತಿಗಳಿಗೆ ಹೋಗುವಂಥ ಹಣ ಉಳ್ ಉಳಿತಾಯ ಆಗುತ್ತೆ. ಹಾಗೆಯೇ ಹೂವುಗಳು ಒಂಚೂರು ಹಾಳಾಗದಿದ್ದಂಗೆ ಈಗ ಡೈರೆಕ್ಟಾಗಿ ಸ ನಮ್ಮ ತೋಟದಿಂದ, ಅಂದರೆ ನಮ್ಮ ಫೀಲ್ಡಿಂದ ನಿಮ್ಮ ಬಳಿಗೆ ತಲುಪೋದ್ರಿಂದ ಯಾವುದೇ ರೀತಿ ಹೂವು ಕೂಡ ಡ್ಯಾಮೇಜ್ ಆಗೋಲ್ಲ. ಅಂದರೆ ಉತ್ತಮ ಗುಣಮಟ್ಟದ ಹೂ ಕಡಿಮೆ ಬೆಲೆಗೆ ತಮಗೆಲ್ಲ ಸಿಗ್ತಾ ಇದೆ. ನೀವು ಎಲ್ಲಿಗೆ ಬರಬೇಕು ಅಂದರೆ ರಿಪ್ಪನ್ಪೇಟೆ ಸಾಗರ ರಸ್ತೆ ನಯಾರಾ ಪೆಟ್ರೋಲ್ ಬಂಕ್ ಬಳಿ ಬಂದರೆ ನಿಮಗೆ ತಮಗೆ ಬೇಕಾದಷ್ಟು ಹೂ ದಸರಾ ಹಬ್ಬದ ಸಮಯಕ್ಕೆ ಸಿಗುತ್ತೆ. ಹಾಗೇನೂ ಕೂಡ ದೀಪಾವಳಿ ಹಬ್ಬಕ್ಕೂ ಸಹ ಹೂಗಳು ತ ನಮ್ಮಲ್ಲಿ ಸಿಗುತ್ತೆ. ಪ್ರಿಯ ಗ್ರಾಹಕರೇ, ನಾವು ಬೆಳೆದಿರೋಂಥ ಚೆಂಡು ಹೂಗಳನ್ನು ತಮಗೆ ಬಿಡಿಯಾಗಿ ಇಲ್ಲ ಮಾಲೆಗಳಾಗಿ ನಾವು ಒದಗಿಸಿಕೊಡ್ಲಿಕ್ಕೆ ಸಿದ್ಧ ಇದ್ದೇವೆ. ಅದು ಕೂಡ ರೈತರಿಂದ ನಿಮಗೆ ಡೈ ನೇರವಾಗಿ ಸಿಗುವಂಥದ್ದು. ಹಾಗಾಗಿ ನಿಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಈಗಾಗಲೇ ಸಾಕಷ್ಟು ಗ್ರಾಹಕರು ನನ್ನನ್ನು ಭೇಟಿ ಮಾಡಿದ್ದಾರೆ. ನೀವು ನನ್ನನ್ನು ಸಂಪರ್ಕಿಸಬೇಕು ಅಂತ ಅನ್ನೋದ್ರೆ ನನ್ನ ಮೊಬೈಲ್ ನಂಬರ್ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ: ಎಪ್ಪತ್ತೇಳು ಅರವತ್ತು ನಲವತ್ತು ಅರವತ್ತ್ನಾಲ್ಕು ಸೊನ್ನೆ ಸೊನ್ನೆ. ಮತ್ತೊಮ್ಮೆ ಹೇಳ್ತೀನಿ, double seven six zero four zero six four double zero. ನೀವು ಮುಕ್ತವಾಗಿ ಅಂದರೆ ವೈಯಕ್ತಿಕವಾಗಿ ಭೇಟಿ ಆಗಬೇಕು ಅಂದರೆ ಸಾಗರ ರಸ್ತೆ ನಯಾರಾ ಪೆಟ್ರೋಲ್ ಬಂಕಲ್ಲಿ ನಾನಿರ್ತೇನೆ. ನನ್ನನ್ನು ಬಂದು ಖುದ್ದಾಗಿ ಭೇಟಿ ಮಾಡಿ. ತಮಗೆ ಬೇಕಾದಷ್ಟು ಹೂಗಳನ್ನು, ಅಗತ್ಯ ಇರುವಷ್ಟು ಹೂಗಳನ್ನು ಮುಂಚಿತವಾಗಿ ಮುಂಗಡವಾಗಿ ಬುಕ್ಕಿಂಗ್ ಮಾಡಿಕೊಂಡ್ರೆ ನಿಮಗೆ ನಿರಾಸೆ ಆಗಲಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ.
Okay sir, okay sir, thank you.
ಧನ್ಯವಾದಗಳು.
Dasara ಮತ್ತು ದೀಪಾವಳಿ ಹಬ್ಬಕ್ಕೆ ರಿಪ್ಪನ್ಪೇಟೆಯಲ್ಲಿ ಬಿಡಿ ಚೆಂಡು ಹೂಗಳು ಮತ್ತು ಆ ಚೆಂಡು ಹೂವಿನ ಹಾರಗಳು ರೈತರಿಂದ ಗ್ರಾಹಕನಿಗೆ ನೇರವಾಗಿ ಸಿಗುತ್ತದೆ. ಮೊದಲೇ ತಿಳಿಸಿದರೆ ನಿಮಗೆ ಬೇಕಾದ ಆಕಾರದಲ್ಲಿ ಸಿಗುತ್ತದೆ. ಮತ್ತು ದೀಪಾವಳಿ ಹಬ್ಬಕ್ಕೂ ಚೆಂಡು ಹೂಗಳು ಬರುವ ಹಾಗೆ ರೈತರು ಬೆಳೆಸಿದ್ದಾರೆ. ಚೆಂಡು ಹೂಗಳು ಬೇಕಾದಲ್ಲಿ ರಿಪ್ಪನ್ಪೇಟೆ ಸಾಗರ ರೋಡ್ ರೈಟ್ ಸೈಡಲ್ಲಿ ನಯರ ಪೆಟ್ರೋಲ್ ಬಂಕ್ ಹತ್ರ ಸಿಗುತ್ತೆ.
ಹ್ಞೂ, ಅದೇ ಅದೇ.